ಮಂದಿ ಭಾಳ ನಮಗೆ ನಿಂದ ಮಾಡ್ತಾರ್ರಿ ಮತ್ತು ಮಾಡ್ತಾರೆ ಪಾಪ ಎಲ್ಲ ಪುಕ್ಕಟೆ ಎಲ್ಲ ಸಿಕ್ಕಾವ ಮತ್ತು ಅವೇನು ಉದ್ಯೋಗ ಖಾತ್ರಿ ಬರ್ತಾವ ರೊಕ್ಕ ಬಿಡ್ತೈತಿ ಕೆಲಸ ಏನೈತೆ ಅವ್ರಿಗೆ ನೀವು ಒಂದು ಒಂದು ನೆನಪಿಟ್ಕೊಂಡವ್ರಿ ಹೋಗಕ್ಕೆ ಊರು ಮುಂದಿನ ಬಾವಿ ಮುಚ್ಬೋದು ಊರು ಮಂದಿ ಬಾಯಿ ಮುಚ್ಸಕ್ಕಾಗೋದ್ ತಿಳ್ಕೊಂಬಿಡ್ರಿ ಅಷ್ಟೇ ಊರು ಮುಂದಿನ ಬಾವಿ ಮುಚ್ಬೋದು ಊರು ಮಂದಿ ಬಾಯಿ ಮುಚ್ಚೋಕ್ಕಾಗೋದಿಲ್ಲ ಅಕಸ್ಮಾತ್ ಒಂದು ವೇಳೆ ನೀ ಬಿದ್ದಿ ಅಂದ್ರೆ ಬಾಯಾಗ ನಿನ್ನ ದೈವ ಚಲೋ ಇತ್ತು ಅಂದ್ರೆ ಬಾವ್ಯಾಗಿಂದ ಎದ್ದು ಬರುತ್ತೆ ಆದ್ರೆ ನಿನ್ನ ದೃ ನಿನ್ನ ಅದೃಷ್ಟ ಇರಲಿ ಬಿಡಲಿ ಆದ್ರೆ ಊರು ಮಂದಿ ಬಾಯಾಗಿಂದು ಪಾರಾಗೋದು ಕಷ್ಟ ಅದಕ್ಕೆ ಮನುಷ್ಯ ಊರಂದ ಮೇಲೆ ಒಂದಿಷ್ಟು ಆಡ್ತಿರ್ತಾವ ಅಷ್ಟೇ ನಾವು ನಾನು ಭಾಳ ಸಲ ಇದನ್ನು ಹೇಳ್ತಿರ್ತೀನಿ ಏನಂದ್ರೆ ಈಗ ನಿನ್ನೆ ಮೊನ್ನೆ ಅಡುಗೆ ಮಾಡಿರ್ತಾರೆ ಮನೆ ಅಡುಗೆ ಮಾಡಿದ ನಮಗೆ ತಂಗ್ಳಿ ತಂದಿಟ್ಟು ಕೂಡಲೇ ನಾವು ಮನೆಯಾಗೆ ಸಿಟ್ಟಿಗೆ ಹೇಳ್ತೀವಿ ಏನಂತೀವಿ ಅಂತಾರೆಲ್ಲ ಗಂಡು ಮಕ್ಕಳು ನಿನ್ನೆ ಮೊನ್ನೆ ತಂದಿಟ್ಟು ಏನು ನನಗೆ ಹಳಸಿದ್ದ ಯಾರು ಉಣ್ತಾರೆ ಮನ್ಯಾಗ ಅನ್ನೋದಿಲ್ಲ ನೀವು ಏನಾಗ್ತೈತೆ ಉಂಡ್ರಿ ಏನು ಒಂದು ಸಮಸ್ಯೆ ಏನು ಅಲ್ಲ ನಿನ್ನೆ ಮೊನ್ನೆ ಮಾಡಿದ ಹಳಸಿದ ಅಡುಗೆ ಹುಣ್ರೆ ಹೊಟ್ಟೆ ಕೆಡ್ತೈತೆ ಅಂತ ನಮಗೆ ಗೊತ್ತೈತೆ ಇಲ್ಲ ನಿನ್ನೆ ಮೊನ್ನೆ ಮಾಡಿದ ಹಳಸಿದ ಅಡುಗೆ ಉಂಡ್ರೆ ಹೊಟ್ಟೆ ಕೆಟ್ತೈತಿ ನಿನ್ನೆ ಮೊನ್ನೆ ಆಡಿದ ಮಾತು ಇಟ್ಕೊಂಡ್ರೆ ತಲಿನೂ ಕೆಡತೈತೆ ಅಂತ ಗೊತ್ತಿರ್ಬೇಕು ಮನುಷ್ಯ ಇದನ್ನು ಕಲಿಯುವುದು ಜೀವನದೊಳಗೆ ಅಷ್ಟೆ ಅದಕ್ಕೆ ಅಂದ್ರೆ ಕಲಿಯುವುದಷ್ಟೇ ಇಲ್ಲ ಏನು ಕಲಿಯುವುದು ಅಂದ್ರೆ ನಾ ಅನ್ಕೊಂಡಂಗೆ ನನ್ನ ಇಚ್ಛೆಯಂತೆ ಜಗತ್ತು ನಡೆಯುವುದಿಲ್ಲ ಈಗ ಇಲ್ಲಿ ನಾವು ಏನು ಕಲಿಬೇಕು ಅಂದ್ರೆ ನನ್ನ ಇಚ್ಛೆಯಂತೆ ನಾ ಅನ್ಕೊಂಡಂಗೆ ಈ ಜಗತ್ತು ನಡೆಯುವುದಿಲ್ಲ ಈಗ ಯಾವ ಅತ್ತಿಗೆ ಇಚ್ಛೆ ಇಲ್ಲ ಹೇಳಿ ನನ್ನ ಸೊಸೆ ಬಂದು ಬಿಸಿ ರೊಟ್ಟಿ ಮಾಡಿ ಕೊಡ್ಬೇಕಂತ ಅತ್ತಿಗೆ ಇಚ್ಛೆ ಎಲ್ಲ ಅತ್ತಿಯವ್ರಿಗೆ ಇರುತ್ತೆ ಅಲ್ಲಿ ಉಂಡ ಎಸ್ ಮಂದಿ ಅವ್ರು ಕೇಳ್ರಿ ಹೇಳ್ತಾರ ಅವ್ರು ಅಷ್ಟು ಅಕ್ಕಿ ಕನ್ಯಾ ನೋಡಕ್ಕೆ ಹೋದಲ್ಲ ಅತ್ತಿ ಹೋದಾಗ ಕೇಳಿ ಏನು ಬರ್ತೈತಿ ನಾನು ಇಡ್ಲಿ ದೋಸೆ ಇಡ್ಲಿ ಬರ್ತೈತಿ ದೋಸೆ ಬರ್ತೈತಿ ಹೋಳಿಗೆ ಬರ್ತೈತ ಎಲ್ಲ ಬರ್ತೈತಾನಂತ ಕೇಳ್ದು ಅತ್ತಿ ಇವು ಆರ್ಡರ್ ಕೊಟ್ಟರೆ ಹೋಟೆಲ್ನಾಗೆಲ್ಲ ಬರ್ತಾವನ್ಲಾಕ್ಕ ಅಂದರೆ ಇಚ್ಛೆ ಇಲ್ಲ ನಮ್ಮ ಇಚ್ಛೆಯಂತೆ ಜಗತ್ತು ನಡೆಯುವುದಿಲ್ಲ ಇಲ್ಲಿ ಕಲಿಬೇಕಾದದ್ದು ಏನು ಜೀವನದೊಳಗೆ ಅಂದ್ರೆ ನನ್ನಿಚ್ಛೆಯಂತೆ ನನ್ನ ಜೀವನ ಜಗತ್ತು ನಡೆಯುವುದಿಲ್ಲ ಜಗದ ಇಚ್ಛೆಗೆ ನನ್ನ ಜೀವನವನ್ನು ಹೊಂದಿಕೊಂಡು ಬದುಕುವುದೈತೆಲ್ಲ ಅವರಿಗೆ ಸಂತರ ಅಂತ ಕರೀತಾರೆ ಇದನ್ನು ಕಲಿಯೋದು ಮನುಷ್ಯ ಬುದ್ಧ ಇದರ ಅರ್ಥ ಇರುವುದನ್ನು ಇದ್ದಂತೆ ಸ್ವೀಕರಿಸುವವನಿಗೆ ಬುದ್ಧ ಅಂತ ಕರೀತಾರೆ ಒಪ್ಗಳ ಜೀವನದೊಳಗೆ ಏನು ವಯಸ್ಸಾತು ವಯಸ್ಸಾದ ಕೂಡಲೇ ಏನಂತೀರಿ ನೀವು ಏನು ರೀ ಸ್ವಸ್ಥ್ಯರು ಮಕ್ಕಳು ಒಟ್ಟು ನಮಗೆ ಸೇರೋದಿಲ್ಲ ಎಲ್ಲೋ ನಮ್ಮ ಹುಡುಗಿ ಹೇಳ್ತಿದ್ದು ಆತು ವಯಸ್ಸಾದ ಮೇಲೆ ಆಗೋದಲ್ಲ ಏನು ಕಲಿಬೇಕಪ್ಪ ಮುಪ್ಪು ಬಂದ ಮೇಲೆ ಅಂದ್ರೆ ಮುಪ್ಪು ಬಂದ ಮೇಲೆ ಗಪ್ಪ ಇರ್ಬೇಕಂತ ಮುಪ್ಪು ಬಂದ ಮೇಲೆ ಗಪ್ ಇರಬೇಕು ಮಗನ ಮಾತಾಡಿಸ್ಬೇಕಾದ್ರೆ ಸೊಸಿ ಮಾರಿ ನೋಡ್ಬೇಕು ನನ್ನ ರೊಕ್ಕ ಎಣಸಕ್ಕೆ ಕಳ್ಳ ಕಳ್ಳಾಗಬೇಕು ಶಟ್ಕೊಂಡು ಕುಂತ್ರ ಶಟ್ಕೊಂಡು ಊಟ ಬಿಟ್ಟರೆ ಹೆಂಡತಿ ರಂಭಿಸ್ತಾಳೆ ಅನ್ನೋದು ತಿಲಿಯಾಗಿಂದು ಬಿಟ್ಟಿರಬೇಕು ಮುಪ್ಪು ಬಂದ ಮೇಲೆ ಗಪ್ಪ ಇರ್ಬೇಕಂತ ಇಷ್ಟು ಕಲಿಬೇಕು ಮನುಷ್ಯ ಕಲಿಯುವುದಿಲ್ಲ ಅಷ್ಟೇ ಜೀವನದೊಳಗೆ ಅದಕ್ಕೆ ಜೀವನ ಇದ್ದಂತೆ ಸ್ವೀಕರಿಸುವವನಿಗೆ ಸಂತ ಅಂತ ಕರೀತಾರೆ ಜ್ಞಾನಿ ಅಂತ ಕರೀತಾರೆ ಯಾಕಂದ್ರೆ ನಾನೇನು ಬಯಸ್ತೀನಲ್ಲ ನಾನಿರುವುದು ವರ್ತಮಾನದಲ್ಲಿ ನನ್ನ ಬಯಕೆಗಳಿರುವುದು ಭವಿಷ್ಯತ್ತಿನಲ್ಲಿ ಅಂದರೆ ದೇರ್ ಈಸ್ ಎ ಡಿಫ್ರೆನ್ಸ್ ಗ್ಯಾಪ್ ವರ್ತಮಾನಕ್ಕೂ ಭವಿಷ್ಯಕ್ಕೂ ಗ್ಯಾಪ್ ಇದೆ ಅದಕ್ಕೆ ವರ್ತಮಾನದೊಳಗೆ ಏನು ಸಿಗುತ್ತದೆ ನಿನ್ನೆ ಸತ್ತು ಹೋಗಿದೆ ಎಸ್ಟರ್ಡೇ ಈಸ್ ಡೆಡ್ ಟುಮಾರೋ ಈಸ್ ನಾಟ್ ಎಟ್ ಬಾರ್ನ್ ವಾಟ್ ಐ ಹ್ಯಾವ್ ವಿತ್ ಮೀ ಈಸ್ ಟುಡೇ ಇವತ್ತು ನನ್ನ ಕೈಯಾಗಿ ದೇವರು ಕೊಟ್ಟಾನಲ್ಲ ಈ ಕ್ಷಣವನ್ನು ಅನುಭವಿಸುವುದಷ್ಟೇ ಸಂತೋಷ ಪಡೋದು ಇರುವುದನ್ನು ಇದ್ದಂತೆ ಸ್ವೀಕರಿಸುವುದು ದೇವರು ನಮಗೇನು ಕೊಟ್ಟಾನ ಅದನ್ನು ನೋಡಿ ಸಂತೋಷಪಡಬೇಕು ಅದು ಜೀವನ ಒಬ್ಬರು ಗುರುಗಳು ಅವ್ರ ಹತ್ರ ಒಂದು ಮೂರು ಜನ ಶಿಷ್ಯರು ಅಭ್ಯಾಸ ಮಾಡಿದರು ಒಂದು ಗುರುಕುಲ ಇತ್ತದು ಮೂರು ಜನ ಅವ್ರ ಹತ್ರ ಅಧ್ಯಯನ ಮಾಡಿ ಹೋದರೂ ಹೋಗಿ ಮತ್ತೆ ಗುರುಗಳ ದರ್ಶನಕ್ಕೆ ಬಂದರು ಆಶ್ರಮಕ್ಕೆ ಗುರುಗಳು ಮೂವರಿಗೆ ಊಟಕ್ಕೆ ಕೊಟ್ಟರು ಊಟಕ್ಕೆ ಒಬ್ಬನಿಗೆ ಬಂಗಾರದ ತಟ್ಟೆ ಕೊಟ್ಟರು ಒಬ್ಬನಿಗೆ ಬೆಳ್ಳಿ ತಟ್ಟೆ ಕೊಟ್ಟರು ಒಬ್ಬನಿಗೆ ಮಣ್ಣಿನ ಪ್ರಯಾಣ ಮಣ್ಣಿನ ತಟ್ಟೆ ಕೊಟ್ಟರು ಎಲ್ಲರ ತಾಟ್ನೊಳಗೂ ಒಂದೊಂದು ರೊಟ್ಟಿ ಹಾಕಿದ್ರು ಉಂಡ್ರು ಮೂವರಿಗೆ ರೊಟ್ಟಿ ನೀಡಿದ್ರೆ ಗುರುಗಳು ಒಬ್ಬನಿಗೆ ಬಂಗಾರ ತಟ್ಟೆ ಒಬ್ಬನಿಗೆ ಬೆಳ್ಳಿ ತಟ್ಟೆ ಒಬ್ಬನಿಗೆ ಮಣ್ಣಿನ ತಟ್ಟೆ ಕೊಟ್ಟು ಮೂವರಿಗೆ ಒಂದೊಂದು ರೊಟ್ಟಿ ಹಾಕಿ ಊಟ ಮುಗಿದ ಮೇಲೆ ಮಣ್ಣಿನ ತಟ್ಟೆಯಲ್ಲಿ ಬೆಳ್ಳಿ ತಟ್ಟೆಯಲ್ಲಿ ಉಂಡ ಶಿಷ್ಯರು ಗುರುಗಳಿಗೆ ಬಂದು ಹೇಳಿದ್ರು ಅಲ್ಲ ನೀವು ಭಾಳ ಅಂತ ತಿಳ್ಕೊಂಡಿದ್ವಿ ನಾವು ನಮ್ಮ ಮೂವರಿಗೆ ಬೇರೆ ಬೇರೆ ತಟ್ಟೆ ಕೊಟ್ಟರೆ ನೀವು ಅವನಿಗೆ ಬಂಗಾರ ತಟ್ಟೆ ಕೊಟ್ಟ್ರಿ ಅವನಿಗೆ ಬೆಳ್ಳಿ ತಟ್ಟೆ ಕೊಟ್ಟರಿ ನನಗೆ ನೋಡಿದ್ರೆ ಬರೀ ಮಣ್ಣಿನ ತಟ್ಟೆ ಕೊಟ್ಟರಿ ಅಂತ ಶಿಷ್ಯ ಕಂಪ್ಲೇಂಟ್ ಮಾಡಿದೆ ಗುರುಗಳಿಗೆ ಅವಾಗ ಗುರು ಹೇಳ್ದ ನೋಡು ನಿನಗೆ ಅವನಿಗೆ ಬಂಗಾರದ ತಟ್ಟೆ ಕೊಟ್ಟಿರ್ಬೋದು ಅವನಿಗೆ ಬೆಳ್ಳಿ ತಟ್ಟೆ ಕೊಟ್ಟಿರ್ಬೋದು ನಿನಗೆ ಮಣ್ಣಿನ ತಟ್ಟೆ ಕೊಟ್ಟಿರ್ಬೋದು ನಿನ್ನ ಲಕ್ಷ ತಟ್ಟೆಯ ಕಡೆ ಹೋತೆ ಹೊರತು ತಟ್ಟೆಯಲ್ಲಿ ಹಾಕಿದ ರೊಟ್ಟಿ ಒಂದೇ ಅನ್ನುವ ಕಲ್ಪನಾ ನಿನಗೆ ಬರಲಿಲ್ಲಲ್ಲ ಜೀವನದೊಳಗೆ ಒಬ್ಬ ಹೆಚ್ಚಿರ್ಬೋದು ಒಬ್ಬರಿಗೆ ಕಡಿಮೆ ಇರ್ಬೋದು ಒಬ್ಬ ಇರಬಹುದು ಒಬ್ಬ ಬಡವಿರ್ಬೋದು ಒಬ್ಬ ಸುಂದರ ಇರ್ಬೋದು ಒಬ್ಬ ಕಪ್ಪಿರ್ಬೋದು ಆದರೆ ದೇವರು ನಮ್ಮ ತಟ್ಟೆಯಲ್ಲಿ ಸುಂದರವಾದ ಜೀವನವನ್ನು ಹಾಕಿದ್ದಾನೆ ಈ ಜೀವನವನ್ನು ಏನು ಆಯುಷ್ಯ ಕೊಟ್ಟಾನ ಅವನಿಗೆ ಸಂತೋಷ ಆಗುವಂಗೆ ಬದುಕಿ ಹೋಗುವುದೇ ನಿಜವಾದ ಜಾತ್ರೆ ಇದು ಜೀವನದ ಉದ್ದೇಶ ಅಷ್ಟೇ